ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕಿನ ಕಂಪ್ಲಿಯಲ್ಲಿ ಶಾಸಕ ಯತ್ನಾಳ್ ಅವರ ಗುಂಪಿನೊಂದಿಗೆ ವಕ್ಫ್ ಹಟಾವೋ ದೇಶ್ ಬಚಾವೋ ಕಾರ್ಯಕ್ರಮ ಚಾಲನೆ. ಕಂಪ್ಲಿ ಉದ್ಭವ ಮಹಾಗಣಪತಿ ದೇವಸ್ಥಾನದಲ್ಲಿ ಪೂಜೆಗೊಂಡು ಪ್ರಮುಖ ಪ್ರಮುಖ ಬೀದಿಗಳಲ್ಲಿ ನಡಿಗೆ ಮುಖಾಂತರ ಬಿಆರ್ ಅಂಬೇಡ್ಕರ್ ಸರ್ಕಲ್ ವರೆಗೂ ಮೆರವಣಿಗೆ. ಕಂಪ್ಲಿ ಶ್ರೀ ಕ್ಷೇತ್ರ ಕಲ್ಮಠ ಪ್ರಭು ಮಹಾಸ್ವಾಮಿಗಳು, ಮಾತಂಗ ಪರ್ವತ ಮಹಾಸ್ವಾಮಿ ಶ್ರೀಗಳು, ವಿಜಾಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, ಬಿವಿ ನಾಯಕ, ಪ್ರತಾಪ್ ಸಿಂಹ, ಶ್ರೀಮಂತ್ ಪಾಟೀಲ್, ಸಂಸದ ಸಿದ್ದೇಶ್ವರ ಮತ್ತು ಹಲವಾರು ಶಾಸಕರು ಭಾಗವಹಿಸಿದರು. ಕಂಪ್ಲಿ ಶ್ರೀ ಶಾರದಾ ಶಾಲೆ ಆವರಣದಲ್ಲಿ ಆಯೋಜಿಸಿದ್ದ ವೇದಿಕೆ ಸಹಸ್ರ ಸಂಖ್ಯೆಯಲ್ಲಿ ತುಂಬಿತ್ತು. ಪೊಲೀಸರ ಬಿಗಿ ಬಂದೋಬಸ್ತ್ನಲ್ಲಿ ಕಾರ್ಯಕ್ರಮ ಉದ್ಘಾಟನೆ ಅರವಿಂದ್ ಲಿಂಬಾವಳಿ ಇವರಿಂದ ಪ್ರಾರಂಭವಾದ ಕಾರ್ಯಕ್ರಮ ಸಂಸದ ಪ್ರತಾಪ್ ಸಿಂಹ, ರಮೇಶ್ ಜಾರಕಿಹೊಳಿ, ಮಾತಂಗ ಪರ್ವತ ಸ್ವಾಮಿಗಳು, ಶ್ರೀ ಕ್ಷೇತ್ರ ಕಲ್ಮಠ ಪ್ರಭು ಮಹಾಸ್ವಾಮಿಗಳು ಮಾತನಾಡಿ, ಕೊನೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಮಾತನಾಡಿ ಕಾರ್ಯಕ್ರಮ ಮುಕ್ತಾಯಗೊಳಿಸಿದರು. Sachidananda Hiremath, N K S T V four news, Kampli.
ಅಧ್ಯಕ್ಷರು ಅಲ್ಲಿ ಸ್ಥಳಕ್ಕೆ ಬಂದರು. ಬಂದಾಗ ಅಲ್ಲಿ ನಮ್ಮ ಹೋರಾಟ ರೂಪುರೇಷೆ ನೋಡ್ಕೊಂಡು ಬಹಳ ಖುಷಿ ಪಟ್ಟವರು. ಈ ಹೋರಾಟ ಬಹಳ ಗಂಭೀರವಾಗಿ ಇಡೀ ದೇಶದಲ್ಲಿ ಇಂಥ ಹೋರಾಟ ಒಂದು ಒಳ್ಳೆಯ ರೀತಿಯ ಹೋರಾಟ ಮಾಡ್ತೀವಿ. ಇದನ್ನು ಬರೀ ನೀವು ಬಿಜಾಪುರ ಸೀಮಿತ ಮಾಡಬೇಡ್ರಿ, ನಿಮ್ಮ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗೆ ಪ್ರವಾಸ ಮಾಡಿ ನಮ್ಗೆ ವರದಿ ಕೊಡ್ರಿ ಅಂದಾಗ ನಮ್ಗೆ ಅದು ಬತ್ತು, ನಮ್ಮ ತಲೆಯಲ್ಲಿ ಬತ್ತು. ನಮ್ಮ ಮೊದಲೇ ಇರ್ಲಿಲ್ಲ, ಅವತ್ತು ಮಾಡಿ ಮುಗಿಸ್ಬೇಕಂತ ವಿಚಾರ ಮಾಡಿದ್ವಿ ನಾವು. ಅವತ್ತು ತಾತ್ಕಾಲಿಕವಾಗಿ ಎಲ್ಲ ವಿಚಾರ ಮಾಡಿ ಅವತ್ತು ಧರಣಿ ಕೂತವ್ರು ಬಸವನಗೌಡ ಪಾಟೀಲ್ ಯತ್ನಾಳು ಮತ್ತು ನಮ್ಮೆಲ್ಲರೂ. ಆವಾಗ ಕೆಲವೊಂದು ದಿವಸ ಅದು ಅವತ್ತು ಯಾಕಂದ್ರೆ ಹಿರಿಯರು ಬಂದು ಹೇಳಿದ ನಂತರ ಆ ಒಂದು ಉಪವಾಸ ಸತ್ಯಾಗ್ರಹ ಅವತ್ತು ಮೊಟಕುಗೊಳಿಸಿ ಮತ್ತೆ ಸಭೆ ಸೇರಿದ್ರು ನಾವು. ಆಮೇಲೆ ನಾವೆಲ್ಲರೂ ಬೆಂಗಳೂರಲ್ಲಿ ಸಭೆ ಸೇರಿ ಈ ವಕ್ಫ್ ಹೋರಾಟ ಬಹಳ ಕೆಟ್ಟ ಕಾನೂನಿದೆ, ಈ ಕಾನೂನನ್ನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನಮ್ಮ ಭಾರತೀಯ ಜನತಾ ಪಕ್ಷ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಇದಕ್ಕೆ ಕೊನೆ ಹಾಡಬೇಕಂತ ಒಂದು ದಿಟ್ಟ ದಿಟ್ಟ ನಿರ್ಧಾರ ತಗೊಂಡಾರೆ. ಇದಕ್ಕೆ ಅವರು ನಾವು ಗಟ್ಟಿಯಾಗಿ ಇಡೀ ರಾಜ್ಯದಲ್ಲಿ ಮೂಲೆ ಮೂಲೆ ಪ್ರವಾಸ ಮಾಡ್ಬೇಕಂತ ಒಂದು ನಿರ್ಣಯ ತಗೊಂಡು ಕಳೆದ ನವೆಂಬರ್ ಇಪ್ಪತ್ತೈದಕ್ಕೆ ನಾವು ಬೀದರ್ದಲ್ಲಿ ಪ್ರಾರಂಭ ಮಾಡಿದ್ವು.
ಬಾಗಲಕೋಟೆ, ಬೆಳಗಾವಿ ಈ ತರ ಎಲ್ಲ ಬಂದು ಕಡೆಗೆ ಇವತ್ತು ಅಖಂಡ ಬಳ್ಳಾರಿ ಎರಡೂ ಜಿಲ್ಲೆಗಳನ್ನ ಕೂಡಿ ಇವತ್ತು ಕಂಪ್ಲೀನಲ್ಲಿ ಮಾಡ್ತಾ ಇದ್ರೆ ನಮ್ಮ ಸ್ಥಳೀಯ ಶಾಸಕರಿಗೆ ಬಹಳ ಅನುಮಾನಗಳು. ಇಲ್ಲಿ ಬಂದು ಅಶಾಂತಿ ನೆಲೆಸ್ಬಿಡ್ತಾರಂತೆ ಯತ್ನಾಳ್ ಅವರ ತಂಡ, ಬಿಜೆಪಿನವರು ಬಂದುಬಿಟ್ಟು ಇಲ್ಲಿ ಅಶಾಂತಿ ನೆಲೆಸ್ತಾರೆ ಅಂತ ಹೇಳ್ಬಿಟ್ಟು ನಿನ್ನೆ ಪ್ರೆಸ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಯಾಕೆ ಪ್ರೆಸ್ ಸ್ಟೇಟ್ಮೆಂಟ್ ಅದನ್ನ ಮಾಡಿದ್ರು ಗಣೇಶ್ ಅವರು, ಶ್ರೀಯುತ ಗಣೇಶ್ ಅವರು ಶಾಸಕರು? ನಾವು ಬಂದಿರತಕ್ಕಂಥದ್ದು ರೈತರಿಗೆ ಕೇಂದ್ರ ಸರ್ಕಾರದಿಂದ ಇಲ್ಲ, ಕೇಂದ್ರ ಸರ್ಕಾರದ ಬಿಲ್ಲಿಗೆ ನಿಮ್ ಕಾಂಗ್ರೆಸ್ ಎಲ್ಲ ಎಂ ಪಿಗಳಿಗೆ ಹೇಳಿ ಅವ್ರ ಜೊತೆಗೆ ನಿಂತುಬಿಟ್ಟು ಈ ಬಿಲ್ಲನ್ನ ಪಾಸ್ ಮಾಡ್ಕೊಡೋದಕ್ಕೆ. ಅಲ್ಲಿರ್ತಕ್ಕಂಥ ಜೆ ಪಿ ಸಿ ಕಮಿಟಿಯಲ್ಲಿ ಇರ್ತಕ್ಕಂಥ ಸದಸ್ಯರುಗಳು ಹೇಳ್ರಿ, ಇದು ಸರಿಯಾದಂತ ಮಾರ್ಗ ಇದೆ, ನಮ್ಮ ರೈತರಿಗೆ ಇದನ್ನ ಮಾಡ್ಕೊಡ್ತಕ್ಕಂಥ ಕೆಲಸಕ್ಕೆ ನಮ್ ಬೆಂಬಲ ಇದೆ ಅಂತ ಹೇಳಿ. ಆದ್ರೆ ಪ್ರೆಸ್ ಮೀಟ್ ಮಾಡಿ ಇಲ್ಲಿ ಅಶಾಂತಿ ನೆಲೆಸ್ತಾರೆ, ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಬಂದ್ಬಿಡ್ತದೆ, ಆ ಸೋ ಕೋಮು ಸೌಹಾರ್ದದಲ್ಲಿ ಇವರೆಲ್ಲರೂ ಕೂಡ ಅಶಾಂತಿಯನ್ನ ತರ್ತಾರೆ, ಈ ತರದ ಪದಗಳನ್ನ ಬಳಸ್ತಾ ಇರ್ತಕ್ಕಂಥವ್ರು ಯಾರು?
ಇಲ್ಲಿ ಸ್ಥಳೀಯ ಶಾಸಕರು ಸ್ಥಳೀಯ ಶಾಸಕರು ನಾನು ವಿನಂತಿ ಮಾಡ್ಕೊಳ್ತೀರಿ, ನಾವು ಇವತ್ತು ಯಾವ ಚುನಾವಣೆಗೂ ಬಂದಿಲ್ಲ. ನೀವೀಗ ಜೊತೆಗೆ ಈಗ ಶಾಸಕರಾಗಿದ್ದೀರಿ, ಇವಾಗ ನೀವೇ ಇದ್ದೀರಿ, ನೀವೇ ನಿಮ್ಮ ಸರ್ಕಾರದಲ್ಲಿ ಇದ್ದೀರಿ. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿ ಕಂಪ್ನಿನಲ್ಲಿ ಇರ್ತಕ್ಕಂಥ ಸುಮಾರು ಮುನ್ನೂರು ಎಕರೆ ಜಾಗ ಇವತ್ತೇನು ನಿಮ್ಮ ಅಧಿಕಾರಿಗಳು ನಮ್ಮ ಸನ್ಮಿತ್ರರು ಹೋಗ್ಬಿಟ್ಟು ಕಚೇರಿನಲ್ಲಿ ಅಪ್ಪ ನೂರ ಅರವತ್ತು ಕೇಸ್ಗಳಿದಾವೆ, ಒಂದ್ ಸ್ವಲ್ಪ ಮಾಹಿತಿ ಕೊಟ್ರೆ ಯಾ ರೈತರಿಗೆ ಏನಾದ್ರು ಮಾಡ್ಬಿಟ್ಟು ಜೆ ಪಿ.
ಎತ್ನಾಳ್ ಅವರು ಪ್ರಸ್ತಾಪ ಮಾಡಿದ್ರು. ಆ ರೀತಿಯ ಒಂದು ಗಂಭೀರವಾದಂತಹ ಸಮಸ್ಯೆಗಳು ಗಮನಕ್ಕೆ ಬಂದಿರೋದು ಅವ್ರು ಕೊಟ್ಟಿರೋದ್ರಲ್ಲಿ ಅವರು ಕೂಡ ಆಶ್ಚರ್ಯಪಟ್ಟಿದ್ದಾರೆ. ಇನ್ನು ಹೆಚ್ಚು ಮಾಹಿತಿಗಳು ನಿಮ್ಗೆ ಬಂದ್ರೆ ಅದನ್ನು ತಲುಪಿಸೋಕ್ಕೂ ಕೂಡ ನಮಗೆ ಸೂಚನೆಯನ್ನು ಕೊಟ್ಟಿದ್ರು.
ಯಾವಾಗ ಹೋಗ್ತೀವಿ ಸರ್ ದೆಹಲಿ?
ಈ ಹಿನ್ನೆಲೆಯೊಳಗೆ ಈಗ ನಾವು ಆರು ಮತ್ತು ಏಳನೇ ತಾರೀಕು ಈಗೇನು ಒಂದ್ಸಾರಿ ಹೋಗಿ ಬಂದಿದ್ವಿ, ಅದರ ನಂತರದಲ್ಲಿ ಬಂದಿರತಕ್ಕಂಥ ಮಾಹಿತಿಗಳು ಮತ್ತು ಮುಂಚೆ ಕೊಟ್ಟಿರ್ತಕ್ಕಂಥ ಮಾಹಿತಿಗಳ ಕೆಲವು ಡಾಕ್ಯುಮೆಂಟ್ಗಳು ಕೊಡೋದು ಬಾಕಿ ಇತ್ತು. ಆ ಎಲ್ಲ ಮಾಹಿತಿಗಳೊಂದಿಗೆ ಮತ್ತು ಆರು ಏಳನೇ ತಾರೀಕು ನಮ್ಮ ತಂಡ ದೆಹಲಿಗೆ ಹೋಗಿ ಈ ಎಲ್ಲ ಮಾಹಿತಿಗಳನ್ನು ಒಂದು ನಿಮಿಷ ಒಂದು ಮಾಹಿತಿಗಳನ್ನ ಒದಗಿ ಒದಗಿಸಿಕೊಡುವಂಥ ಕೆಲಸವನ್ನ ಮಾಡ್ತೀವಿ.
ಸರ್, ಅದು ವಿಡಿಯೋ ದಾಖಲೆ ಮೂವತ್ತೈದು ನಿಮಿಷ ಅಂದ್ರೆ ಏನೆಲ್ಲ ಇರುತ್ತೆ?
ಅಲ್ಲ, ವಿಡಿಯೋ ದಾಖಲೆ ಅಲ್ಲ, ಅದು ಪ್ರೆಸೆಂಟೇಷನ್. ಈ ವಕ್ಫ್ ಕಾನೂನು ಹೇಗೆ ಬಂತು, ಬೇರೆ ಬೇರೆ ದೇಶದಲ್ಲಿ ವಕ್ಫಿನ ಕಾನೂನು ಹೇಗೆ ಯಾವ ರೀತಿ, ಕಾಂಗ್ರೆಸ್ ಆಡಳಿತದಲ್ಲಿ ಯಾವ್ಯಾವ ರೀತಿ ಕಾನೂನಿನ ತಿದ್ದುಪಡಿಗಳನ್ನು ಮಾಡಿ ಅವ್ರಿಗೆ ಅನುಕೂಲ ಮಾಡಿಕೊಟ್ರು. ಆ ಹಿನ್ನೆಲೆಯೊಳಗೆ ಸಾಚಾರ್ ಕಮಿಟಿ ವರದಿಯನ್ನು ಮನಮೋಹನ್ ಸಿಂಗ್ ಅವರು ಕೊನೆಯ ನಿಮಿಷದಲ್ಲಿ ಜಾರಿಗೆ ತಂದಿದ್ರಿಂದ ಯಾವ ಈಗೇನು ಅನಾಹುತಗಳಾಗ್ತಾ ಇದೆ ಅದರ ಪರಿಣಾಮಗಳ ಉದಾಹರಣೆಗಳಿವೆ. ಈ ಎಲ್ಲ ಮಾಹಿತಿಗಳನ್ನ ಆ ಒಂದು ವಿಡಿಯೋ ಪ್ರೆಸೆಂಟೇಷನ್ ಅಲ್ಲಿ ಇದೆ.
ಸರ್, ಪಿ ಪಿ ಟಿ ಒಳ ಸರ್, ಈಗ ಪಿ ಪಿ ಟಿ ಒಳಗಡೆ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಕೂಡ ನೋಟಿಸ್ ಅನ್ನು ಕೊಡಲಾಗಿತ್ತು ಬಿಜಾಪುರದ ಜಿಲ್ಲೆ ಒಳಗಡೆ, ಅದನ್ನು ಕೂಡ ಎಂಟ್ರಿ ಆಗಿದೆ ಸರ್.
ನಾ ಏನ್ ಹೇಳಿದೆ ಅವಾಗ, ನಮ್ಮ ಸರ್ಕಾರ ಇರ್ಬೋದು, ಯಾವುದೇ ಸರ್ಕಾರ ಇರ್ಬೋದು, ಅನ್ವರ್ ಮಾನೇಪಾಡಿಯವರ ಅಧ್ಯಕ್ಷ ಇದ್ದಾಗೂ ಕೂಡ ಕೆಲವು ಆಸ್ತಿಗಳಿಗೆ ನಮ್ಮ ಸರ್ಕಾರ ಇದ್ದಾಗೂ ಕೂಡ ನೋಟಿಸ್ಗಳನ್ನು ಕೊಟ್ಟಿದೆ. ಅದು ಕೂಡ ತಪ್ಪು, ಎರಡು ತಪ್ಪೆ.
ಕಾಂಗ್ರೆಸ್ ಮತ್ತು ಬಿಜೆಪಿ
ಇಲ್ಲಿರುವಾಗ ಇದಕ್ಕೆ ಆವಾಗಲೇ ಭಾಷಣದಲ್ಲಿ ಆ ನಮ್ಮ ಕುಮಾರ್ ಬಂಗಾರಪ್ಪ ಅವರು ಹೇಳಿದ್ರು ಏನಂತ, ಮುಖ್ಯಮಂತ್ರಿಗಳು ಏನೇ ಹೇಳಿದ್ರು ಕೂಡ ಕೇಂದ್ರದ ಕಾನೂನು ಏನಿದೆಯಲ್ಲ ಅದರ ಆಧಾರದ ಮೇಲೆ ಸರ್ಕಾರ ಯಾವುದೇ ಇದ್ದಿರ್ಬೋದು, ಅದರ ಆಧಾರದ ಮೇಲೆ ಈ ನೋಟಿಸ್ಗಳು ಕೊಟ್ಟಿದೆ. ನಮ್ಮ ಸಮಿತಿ ನಮ್ಮ ಸರ್ಕಾರ ಇದ್ದಾಗೂ ಕೂಡ ಈ ನೋಟಿಸ್ಗಳನ್ನು ಕೊಟ್ಟಿದೆ. ಅವೆಲ್ಲವೂ ಕೂಡ ರದ್ದಾಗಬೇಕಂದ್ರೆ ಕೇಂದ್ರದಲ್ಲಿ ಈ ಕಾನೂನು ಬದಲಾವಣೆ ಆಗ್ತದೆ. ಅದೇ ಮುಖ್ಯವಾದಂಥ ಉದ್ದೇಶದಿಂದ ಉದಾಹರಣೆಗಳ ಸಮೇತವಾಗಿ ನಾವು ಸಪೋರ್ಟಿವ್ ಡಾಕ್ಯುಮೆಂಟ್ಗಳನ್ನು ಕೊಡೋದಕ್ಕೆ ಕರ್ನಾಟಕ ಆ, ಒಂದು ಆ, ಮುಖ್ಯವಾದಂಥ ಕಾರಣ ಅನ್ನುವಂಥದ್ದನ್ನ ವಕ್ಫಿನ J C P J C P ಅಧ್ಯಕ್ಷರು ಕೂಡ ವ್ಯಕ್ತಪಡಿಸಿದ್ದಾರೆ.
ಈಗ ಅವರು ಪಕ್ಷಾತೀತ ಹೋರಾಟ ಅಂತ ಒಂದ್ ಕಡೆ ಹೇಳ್ತಾರೆ, ಇನ್ನೊಂದ್ ಕಡೆ ನಾವು ಚುನಾವಣೆ ಸಂಬಂಧ ಬಂದಿಲ್ಲ ಅಂತ ಹೇಳ್ತಾರೆ. ನೂರ ಮೂವತ್ತೈದು ಸ್ಥಾನಗಳನ್ನು ತಲುಪಿವಿ ಅಂತ ಎತ್ನಾಳ್ ಹೇಳ್ತಾರೆ.
ಚುನಾವಣೆ ಬಂದಾಗಿಂದ ಹೇಳಿದ್ದು, ಚುನಾವಣೆ ಈಗೇನಿಲ್ಲಲ್ಲ. ಚುನಾವಣೆ ಬಂದಾಗ ಸ್ವಾಭಾವಿಕವಾಗಿ ನಾವು ಜನಪರ ಹೋರಾಟ ಮಾಡ್ತೀವಲ್ಲ.
ಚುನಾವಣೆ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಜನಪರ ಹೋರಾಟ ನಿರಂತರ ಮಾಡ್ತೀವಿ. ಅದ್ರ ಪರಿಣಾಮವಾಗಿ ಜನ ನೂರ ಮೂವತ್ತೈದು ಸೀಟ್ ಕೊಡ್ತಾರೆ ಅಂತ ಹೇಳಿದ್ರು. Thank you.
Sir, ಈಗ ಅದ್ರ ಜೊತೆಗೆ.
ಎಷ್ಟು ಗಂಭೀರ ಇದೆ ಅಂದ್ರೆ, ಇದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಸಂವಿಧಾನದಲ್ಲಿ ವಕಫ್ ಅನ್ನುವಂಥ ಶಬ್ದವನ್ನು ಸೇರಿಸಿರ್ಲಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಶ್ಮೀರಕ್ಕೆ ಮುನ್ನೂರ ಎಪ್ಪತ್ತು ವಿಧಿ ಕೊಡ್ಬೇಕಂತ ಸೇರಿಸಿರ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಎಲ್ಲಿ ಜಾತ್ಯತೀತ ಸೆಕ್ಯುಲರ್ ಅನ್ನುವಂಥ ಶಬ್ದ ಸೇರಿಸಿರ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಒಂದು ಪುಸ್ತಕ ಬರೀತಾರೆ ಭಾರತ ಪಾಕಿಸ್ತಾನದ ಬಗ್ಗೆ. ಏನ್ ಪುಸ್ತಕದಲ್ಲಿ ಹೇಳ್ತಾರೆ ಅವರು, ಒಂದು ವೇಳೆ ಭಾರತವನ್ನ ದ್ವಿರಾಷ್ಟ್ರ ಜಾತಿಯ ಆಧಾರದ ಮೇಲೆ ನೀವು ಒಡೆಯೋದಾದರೆ, ನೀವು ಯಾಕೆ ಹೊಡಿತಾ ಇದ್ದೀರಿ ಗೊತ್ತಿದೆ ನನಗೆ. ಗಾಂಧಿಗೆ ನೆಹರು ಪ್ರಧಾನಮಂತ್ರಿ ಮಾಡಬೇಕಾಗಿತ್ತು, ಮತ್ತೊಂದೇನೂ ಇರಲಿಲ್ಲ. ಯಾಕಂದ್ರೆ ಮೊಹಮ್ಮದ್ ಅಲಿ ಜಿನ್ನಾ ಬಿಡ್ತಾ ಇರಲಿಲ್ಲ. ನನ್ನ ಮೊದಲು ಪ್ರಧಾನಮಂತ್ರಿ ಮಾಡಕ್ಕೆ ಮೊಹಮ್ಮದ್ ಅಲಿ ಜಿನ್ನಾ ಹಿಡ್ತಾ ಹಿಡಿದಿದ್ದ. ಅದಕ್ಕ ಗಾಂಧಿ ಏನ್ ಮಾಡೋದು, ಪಾಪ ಮಕ್ಕಳು ಇದ್ದಿದ್ದಿಲ್ಲ ಗಾಂಧಿಗೆ. ಇವರೇ ನೆಹರು ಮತ್ತು ಮೊಹಮ್ಮದ್ ಅಲಿನೇ ಜಿನ್ನಾ ಮಕ್ಕಳು. ಇವರಿಬ್ಬರಿಗೆ ಒಂದು ಪಾಕಿಸ್ತಾನ ಕೊಟ್ಟರು, ಒಬ್ಬನಿಗೆ ಭಾರತ ಕೊಟ್ಟರು. ಅಂಬೇಡ್ಕರ್ ಹೇಳಿದ್ರು, ನಾ ವಿಧಾನಸಭೆಯಲ್ಲಿ ಹೇಳಿದ್ದೆ, ಅಂಬೇಡ್ಕರ್ ಅಂತ ಒಬ್ಬ ಪುಣ್ಯಾತ್ಮ ತ್ರಿಕಾಲ ಜ್ಞಾನಿ, ಸಾವಿರಾರು ವರ್ಷಗಳಿಂದ ದಲಿತರ ದೋಷ ಏನು ಅವ್ರ ಮೇಲೆ ದೌರ್ಜನ್ಯ ಆಗಿತ್ತು. ಮನುಷ್ಯರಂತೆ ಅವ್ರನ್ನ ಬಾಳ್ಲಿಕ್ಕೆ ಬಿಡ್ಲಾರಂತ ಒಂದು ಸಮಾಜದ ವ್ಯವಸ್ಥೆ ಈ ದೇಶದಲ್ಲಿತ್ತು. ಮುಂದೊಂದು ದಿವಸ ಹಿಂಗಾಗ್ಬೋದು, ಭಾರತ ಪಾಕಿಸ್ತಾನ ಅಂತ ಎರಡು ದೇಶ ನೀವು ಮಾಡೋದೇ ಆಗಿದ್ರೆ ಆತ್ಮಸಾಕ್ಷಿಯಾಗಿ ನಂದು ಒಪ್ಪೋದಿಲ್ಲ ಎರಡು ದೇಶ ಮಾಡ್ಲಿಕ್ಕೆ. ಇದು ಅಂಬೇಡ್ಕರ್ ಹೇಳಿದ್ರು. ಅವ್ರು ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, the partition of ಪಾಕಿಸ್ತಾನದ ಬುಕ್ಕ ಓದ್ರಿ ನೀವು. ಇದು ನಾ ಹೇಳಿದ್ದಲ್ಲ, ಯಾರು ಇಷ್ಟು ದಿವಸ ಅಂಬೇಡ್ಕರ್ ವಿಚಾರನೆ ನಮ್ಗೆ ಗೊತ್ತಿಲ್ಲ. ಅದೇ ಅಂಬೇಡ್ಕರ್ ಮೀಸಲಾತಿ ಕೊಡ್ಸಿದ್ರು, ಅಂಬೇಡ್ಕರ್ ಮೇಲ್ಜಾತಿ ವಿರೋಧಿ ಇದ್ರು, ಅಂಬೇಡ್ಕರ್ ಹಿಂದೂ ವಿರೋಧಿ ಇದ್ರು ಅನ್ನೋಂಥದ್ದನ್ನೇ ನಮ್ ಕಲ್ಪನೆ ಕೊಟ್ಟರು ಹೊರತು ಆ ಪುಣ್ಯಾತ್ಮ ಅಂಬೇಡ್ಕರ್ ಅವತ್ತು ಹೇಳಿದ್ದು ಇವತ್ತು ಸತ್ಯ ಈ ದೇಶದಲ್ಲಿ ಆಗ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದ್ರು, ಒಂದ್ ವೇಳೆ ಭಾರತವನ್ನ ಜಾತಿ ಆಧಾರದ ಮೇಲೆ ಒಡೆಯೋದಾಗಿದ್ರೆ
ಆಸ್ತಿಯನ್ನು ಉಳಿಸ್ಕೊಂಡ ಬಂದರೆ ಆ ಆಸ್ತಿ ನಾವು ನಿರ್ಲಕ್ಷ್ಯ ಮಾಡಿ ಅದ್ರ ಕಡೆಗೆ ಕಾಳಜಿ ವಹಿಸ ನಾವು ಅದನ್ನ ಯಾರ್ಯಾರಿಗೋ ಏನೋ ಪಾಲ್ ಮಾಡಿದೀವಪ್ಪ ಅಂತಂದ್ರ ಮುಂದೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಆಸ್ತಿ ಇರೋದಿಲ್ಲ. ಪುಣ್ಯಾತ್ಮರ, ನೀವು ಚಲೋ ಇರ್ಬೇಕು, ಚಲೋ ದುಡಿಬೇಕು. ದೇಶಕ್ಕೆ ಅನ್ನ ಅಳೆವ್ ಯಾರಪ್ಪ ಅಂತಂದ್ರ ಮ್ಯಾಗ ಭಗವಂತ ನಿಮ್ಗೆ ಶಕ್ತಿ ಕೊಡ್ಬೇಕು. ಅನ್ನ ಅಳೆವ್ ಯಾರು ಅಂತಂದ್ರ ನಮ್ಮ ರೈತ. ರೈತ ದೇವೋ ಭವ ಅನ್ನುವುದನ್ನೇನಪ್ಪ ಅಂತಂದ್ರ ನಾವ್ ಯಾರು ಮರಿಬಾರ್ದು. ನಮ್ಮ ರೈತನಿಗೆ ಚಲೋ ಆಗ್ಬೇಕು, ಅನುಕೂಲ ಆಗ್ಬೇಕು. ಸಂಪೂರ್ಣವಾಗಿ ಇದು ವಕ್ಫ್ ಅನ್ನತಕ್ಕಂತ ಭೂತ ಕರ್ನಾಟಕ ರಾಜ್ಯದಿಂದ ತೊಲಗಬೇಕು. ನಮ್ಮ ನೆರೆ ರಾಜ್ಯ ಆಂಧ್ರದೊಳಗ ಚಂದ್ರಬಾಬು ನಾಯ್ಡು ಅವರು ಸಂಪೂರ್ಣ ಕಿತ್ತಾಕ್ಯಾರ ನೋಡ್ರಿ, ಪೇಪರ್ ನೋಡ್ತೀರಿಲ್ಲ? ಹ್ಮ್ ಸಂಪೂರ್ಣವಾಗಿ ತೊಲಗಿಸೋದಕ್ಕಾಗಿ.
ಸಾವಿರ ಮಠಾಧೀಶರು ನಾವೆಲ್ಲ ಸಂತರ ಶರಣರು ಸೇರ್ಕೊಂಡು ವಕ್ಫ್ ಬೋರ್ಡ್ ಕ್ಯಾನ್ಸಲ್ ಆಗ್ಬೇಕಂತೇಳಿ ಕೇಂದ್ರಕ್ಕೆ ಪತ್ರ ಕಳಿಸಿದ್ದೇವೆ. ಹಾಗಾದ್ರೆ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಇದರ ಬಗ್ಗೆ ಸುಮಾರು ಆರು ಮೀಟಿಂಗ್ಗಳಾಗಿದ್ದಾವೆ ಸಂತರ ಶರಣರ ಸನ್ನಿಧಿಯಲ್ಲಿ. ನಾವು ಕೂಡ ಈ ವಕ್ಫ್ ಬೋರ್ಡ್ ವಿರುದ್ಧ ಕೆಲಸ ಮಾಡ್ತಿದ್ದೇವೆ. ವಕ್ಫ್ ಬೋರ್ಡ್ ಕ್ಯಾನ್ಸಲ್ ಆಗಬೇಕು, ಇಲ್ಲದ್ರೆ ಹಿಂದೂ ಬೋರ್ಡ್ ನಿರ್ಮಾಣ ಆಗ್ಬೇಕು ಅಂತ ಹೇಳ್ತಿದ್ದೀವಿ. ವಕ್ಫ್ ಬೋರ್ಡ್ ಕ್ಯಾನ್ಸಲ್ ಆಗಬೇಕು, ಇಲ್ಲದ್ರೆ ಹಿಂದೂ ಬೋರ್ಡ್ ನಿರ್ಮಾಣ ಆಗ್ಬೇಕಂತ ನಾವು ಒಂದು ಬೇಡಿಕೆ ಇಟ್ಟಿದ್ದೇವೆ. ಆ ಒಂದು ಪ್ರಕಾರ ಇವತ್ತ ಪ್ರಯಾಗರಾಜದಲ್ಲಿ ಇಡೀ ಭಾರತ ದೇಶದಲ್ಲಿ ದೊಡ್ಡ ಒಂದು ತ್ರಿವೇಣಿ ಸಂಗಮ ಇದೆ. ಅದು ಗಂಗಾ, ಯಮುನಾ, ಸರಸ್ವತಿ ಒಂದು ಸ್ಥಳ. ಆ ಸ್ಥಳದ ಹೆಸರೇ ಚೇಂಜ್ ಮಾಡ್ಬಿಟ್ರು ಅವರು, ಅಲಹಾಬಾದ್ ಅಂತೇಳಿ. ಆದ್ರೆ ನಮ್ಮ ಸರ್ಕಾರಗಳು ಮುಂದೂಡ್ಕೊಂಡು ಇವತ್ತು ಪ್ರಯಾಗರಾಜದ ಹೆಸರಿದ್ದಾರೆ. ಆ ಪ್ರಯಾಗರಾಜದಲ್ಲಿ ನಲವತ್ತು ಕೋಟಿ ಜನ ಸೇರ್ತಿದ್ದಾರೆ. ಅಂತ ಒಂದು ಸ್ಥಳದಲ್ಲಿ ಈ ಭಾರತ ದೇಶದಲ್ಲಿ ಏನೇನು ಸಮಸ್ಯೆಗಳಿದ್ದಾವೆ ಅಲ್ಲಿ ಚರ್ಚೆ ಮಾಡಲಿಕ್ಕೆ ಎರಡು ಕೋಟಿ ಸಂತರು ಸೇರ್ತಿದ್ದಾರೆ. ಅದ್ರಲ್ಲಿ ನಾನು ಕೂಡ ಭಾಗವಹಿಸ್ತಿದ್ದೀನಿ. ನಮ್ಮ ಕರ್ನಾಟಕದ ಕುಂದುಕೊರತೆಗಳು ತಿಳಿಸ್ತಾ ಇದ್ದೀನಿ. ನಮ್ಮ ಸಮಾಜ ಕರ್ನಾಟಕದ ಏನೇನು ವಿಶೇಷ ಇದೆ, ಏನು ಕುಂದು ಕೊರತೆ ಅದ್ರ ಬಗ್ಗೆ ಮಾತಾಡಲಿಕ್ಕೆ ನಾನು ಪ್ರಯಾಗರಾಜ್ಗೆ ಹೋಗ್ತಿದ್ದೀನಿ. ಅಲ್ಲಿ ಪ್ರಧಾನಮಂತ್ರಿಯವರು ಬಂದಿರ್ತಾರೆ, ಅಮಿತ್ ಶಾ ಸಾಹೇಬರು ಬಂದಿರ್ತಾರೆ. ಈ ಒಂದು ನಮ್ಮ ಕರ್ನಾಟಕದ ಏನೇನು ವಿಚಾರ ಇದಾವೆ, ನಮ್ಮ ಏನೇನು ನಾವು ಸುಧಾರಣೆ ಮಾಡಬೇಕು, ಇದ್ರ ಬಗ್ಗೆ ಆ, ನಮ್ಮ ಒಂದು ಮಾನ್ಯ ಪ್ರಧಾನಮಂತ್ರಿಯವರಿಗೆ ತಿಳಿಸ್ತಿದ್ದೀವಿ. ಅಲ್ಲದೆ ನಮ್ಮ ಒಂದು ಪ್ರಧಾನಮಂತ್ರಿ ಹೇಳಿದ್ರೆ ಅಂದ್ರೆ ವಕ್ಫ್ ಬೋರ್ಡ್ ಕಾನೂನು ನಾವು ಚೇಂಜ್ ಮಾಡ್ತಿದೀವಿ ಅಂತ ಹೇಳಿದ್ರೆ ಅದು ಬೇಗ ಆಗ್ಬೇಕಂತ ಕೂಡ ನಾವು ಒತ್ತಾಸೆ ಪತ್ರ ಬರೀತಿದ್ದೀವಿ. ಹೀಗಾಗಿ ಕಂಪ್ಲಿ ಅಲ್ಲದೆ ವಿಜಯನಗರ ಸಾಮ್ರಾಜ್ಯದ ಕರ್ನಾಟಕದಿಂದ ಇಡೀ ನಮ್ಮ ಆ ಒಂದು ಸ್ಥಳದಲ್ಲಿ ಈ ಒಂದು ವಕ್ಫ್ ಬೋರ್ಡ್ ನಿಲ್ಬೇಕಂತ ಹೇಳಿ ಸಂತ ಶರಣರ ಒಂದು ಅನಿಸಿಕೆ ಪತ್ರವನ್ನು ತಗೊಂಡು ನಾವು ಪ್ರಯಾಗರಾಜ್ ಸಾಗಿಸಿದ್ದೇವೆ. ಈ ವಕ್ಫ್ ಬೋರ್ಡ್.